ಕಾಶ್ಮೀರಕ್ಕೆ ಹೋಗೋದ್ರಿಂದ ನಮ್ಮ ಜೀವಕ್ಕೆ ಅಪಾಯ ಇದೆಯಾ?
ಬಾರ್ ಬೆಂಡಿಂಗ್ ವರ್ಕು ತುಂಬ ರಿಸ್ಕ್ ಇದೆ ಅಲ್ವಣ್ಣ?
ನಂತರ ನಮಗೆ ದೇಶ ಸೇಫ್ಟಿ ಇದೆ.
ಕೆಲಸ ಎಲ್ಲ ರಿಸ್ಕೆ.
ರಿಸ್ಕ್ ಅಂತ ಅಂದರೆ ರಿಸ್ಕು, ಈಸಿ ಅಂದರೆ ಈಸಿ ಅಂತ ಹೇಳ್ತೀರಿ ಅಲ್ವಾ?
ಅವ್ರವ್ರು ಯಾವ ಥರ ತಗೋತಾರೆ ಅದ್ರ ಮೇಲೆ ಡಿಪೆಂಡ್.
ಹೌದು ಹೌದು. ನಿಮಗೆ ಯಾವ ಕೆಲಸ ಖುಷಿ ಕೊಡುತ್ತೆ ಆ ಕೆಲಸ ಮಾಡ್ತೀನಿ ಅಂತ ಹೇಳ್ತೀರಾ.
ಹೌದು.
ಖುಷಿ ಇರೋ ಕಡೆ ಶ್ರಮ ಆದ್ರೂ ಅದೇನೂ ಗೊತ್ತಾಗಲ್ಲ.
ಯಾವ ರೀತಿ ಒಂದು ಭಾವನೆ ಮೂಡಬೇಕು ಸರ್? ಏನ್ ತಿಳ್ಕೊಬೇಕು ಸರ್ ನಾವು ಕಾಶ್ಮೀರ?
Hi hello friends, welcome back to Sushma Kutumba channel. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ನೋಡಿ ಫ್ರೆಂಡ್ಸ್, ನಮ್ಮ ಫಸ್ಟ್ ಫ್ಲೋರ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ ಅಲ್ವಾ? ಇವಾಗಿಂದ ಲಿಂಟ್ಲುವರೆಗೆ ಎಷ್ಟೆಷ್ಟು ಮೆಟೀರಿಯಲ್ ಚಾರ್ಜಸ್ ಆಯಿತು ಮತ್ತು ಲೇಬರ್ ಚಾರ್ಜಸ್ ಆಯಿತು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ. ಇದನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡೋದ್ರಿಂದ ಫುಲ್ ಡಿಟೇಲಾಗಿ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ನೋಡಿ. ಮೊದಲು ಲಿಂಟ್ಲನ್ನ ನಾವು ಯಾತಕ್ಕೆ ಹಾಕ್ತಾರೆ ಮನೆಗೆ ಅಂತ ತಿಳ್ಕೊಳ್ಳೋಣ. ಲಿಂಟ್ಲು ಯಾಕೆ ಹಾಕ್ತಾರಪ್ಪ ಅಂತ ಅಂದರೆ, ನೋಡಿ ಫ್ರೆಂಡ್ಸ್, 7 ಅಡಿ ಆದಮೇಲೆ ಲಿಂಟ್ಲನ್ನ ಹಾರಿಜೆಂಟಲ್ ಬೀಮ್ ಆಗಿ ಹಾಕ್ತಾರೆ ಇದು. ಮತ್ತು ಲಿಂಟ್ಲು ಇದು ಒಂದು ಕಡ್ಡಾಯವಾದ ಸ್ಟ್ರಕ್ಚರ್ ಎಲಿಮೆಂಟ್ ಅಂತಲೇ ಹೇಳ್ಬೋದು. ಮತ್ತು ಲಿಂಟ್ಲು ಬಾಗಿಲು ಮತ್ತು ಕಿಟಕಿಯ ಮೇಲ್ಭಾಗದಲ್ಲಿ ನಾವು ಹಾರಿಜೆಂಟಲ್ ಆಗಿ ಹಾಕ್ತಾರೆ. ಇದು ಮೇಲಿಂದ ಬೀಳೋಂತಹ ಲೋಡ್ಗಳೆಲ್ಲನೂ ತಡೆಯುತ್ತೆ, ಇದಕ್ಕೆ ತಡೆಯೋಂಥ ಶಕ್ತಿ ಇರುತ್ತೆ. ಮತ್ತು ನಾವು ಮೇಲೆ ಹೋದಂಗೆ ಎಷ್ಟೇ ಫ್ಲೋರ್ ಹಾಕಿದ್ರೂ ಅದು ಲೋಡಾಗಿ ಕನ್ವರ್ಟ್ ಆಗಿ ಕೆಳಗಡೆ ಬೇರೆ ಗೋಡೆಗಳಿಗೆ ಲೋಡ್ ಬೀಳ್ದೇ ಇರೋ ತರಹ ಇದು ವರ್ಕ್ ಆಗುತ್ತೆ. ಇದು ನಿಮಗೆಲ್ಲರಿಗೂ ಗೊತ್ತಿರೋದೆ ಫ್ರೆಂಡ್ಸ್. ನೋಡಿ, ಮೊದಲು ಇದಕ್ಕೆ ನಾನು ಏನೇನು ಆ್ಯಡ್ ಮಾಡಿದ್ದೀನಿ ಅಂದರೆ, ಇವಾಗ ಪಿಲ್ಲರ್ ಕಾಸ್ಟು ಎಷ್ಟಾಯಿತು ಅನ್ನೋದು ನಾನು ಹಿಂದಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇದಕ್ಕೆ ಪಿಲ್ಲರ್ ಕಾಸ್ಟು ಸಹ ಸೇರಿಕೊಳ್ಳುತ್ತೆ ಅಲ್ವಾ? ಹಾಗಾಗಿ ಪಿಲ್ಲರ್ ಕಾಸ್ಟ್ ಜೊತೆಯೂ ಸೇರಿ ನಮ್ಮ ಲಿಂಟ್ಲುವರೆಗೆ ಎಷ್ಟು ಕಾಸ್ಟ್ ಆಯಿತು ನೋಡ್ಕೊಂಬನ್ನಿ ಫ್ರೆಂಡ್ಸ್ ಒಂದು ಸಲ. ಪ್ರೀವಿಯಸ್ ವಿಡಿಯೋದಲ್ಲಿ ಬಾರ್ ಬೆಂಡಿಂಗ್ ವರ್ಕ್ ಮಾಡಬೇಕಾದ್ರೆ ಅವ್ರು ನಿಮಗೆ ಫುಲ್ ಡೀಟೇಲಾಗಿ ಎಷ್ಟು ಬೇಕು ಅನ್ನೋದನ್ನೆಲ್ಲ ಅವರು ಫುಲ್ ಡೀಟೇಲಾಗಿ ಹೇಳಿದ್ದಾರೆ. ನೋಡಿ, ಆ ವಿಡಿಯೋನು ಒಂದ್ಸರಿ ನೋಡ್ಕೊಂಡು ಬನ್ನಿ. ನಿಮಗೆ ಫುಲ್ ಎಷ್ಟು ಯಾವ್ಯಾವ ಹಂತದವರೆಗೆ ಎಷ್ಟೆಷ್ಟು ಕಬ್ಬಣ ಹಾಕ್ತೀವಿ ಅಂತೆಲ್ಲ ಫುಲ್ ಡೀಟೇಲಾಗಿ ಅವರು ಹೇಳಿದ್ದಾರೆ.
ನೆಕ್ಸ್ಟ್ ಫ್ರೆಂಡ್ಸ್, ಕಬ್ಬಣ ನಾವು 37,200 ರೂಪಾಯಿಗಳಷ್ಟಾಗಿದೆ. ಅದು ನಮಗೆ ಒಂದು 600 kg ಕಬ್ಬಣ ಬೇಕಾಗಿತ್ತು. 30-40ಗಲ್ವ ನಾವು 62 ರೂಪಾಯಿ ಹಂಗೆ ನಾವು ತೊಗೊಂಡಿದ್ದು. ಹಾಗಾಗಿ 37,200 ಕಬ್ಬಣಕ್ಕೆ ಕಾಸ್ಟ್ ಆಗಿರೋವಂಥದ್ದು. ಇನ್ನು ಇಟ್ಟಿಗೆ ನೋಡಿ, ಇಟ್ಟಿಗೆ ನಮಗೆ 4,000 ಇಟ್ಟಿಗೆ ಬೇಕಾಗಿತ್ತು. ಅಪ್ ಟು ಲಿಂಟ್ಲ್ವರೆಗೆ 8 ರೂಪಾಯಿ ಅನ್ನಂಗೆ 32,000 ಇಟ್ಟಿಗೆಗಾಗಿದೆ. ಇನ್ನು ನೆಕ್ಸ್ಟ್ ಬಂದು ಸಿಮೆಂಟು. ಸಿಮೆಂಟು ನಮಗೆ 54 ಮೂಟೆ ಸಿಮೆಂಟ್ ಆಯಿತು. 360 ರೂಪಾಯಿ ಹಂಗೆ 54 ಮೂಟೆ ಸಿಮೆಂಟ್ಗೆ 20,440 ರೂಪಾಯಿ ಅಮೌಂಟ್ ಆಗಿದೆ. ಹಾಗೆಯೇ ಸ್ಯಾಂಡ್ ತೊಗೊಂಡ್ರೆ ನಾವು ಮುಂಚೆನೇ 8 ವೀಲಲ್ಲಿ ತರಿಸಿ ಹಾಕ್ಕೊಂಡಿದ್ವಿ. ಹಾಗಾಗಿ ಒಂದು 10,000 ರೂಪಾಯಿ ನಾನು ಸ್ಯಾಂಡ್ಗೆ ಹಾಕ್ತಾಯಿದ್ದೀನಿ. ನೀವು ಮತ್ತು ವುಡ್ ಕಾಸ್ಟ್ ಎಲ್ಲ ನೋಡಿರ್ಬೋದು ಫ್ರೆಂಡ್ಸ್. ನೋಡಿಲ್ಲ ಅಂದರೆ ಪ್ಲೀಸ್ ಒಂದ್ಸರಿ ನೋಡ್ಕೊಂಡು ಬನ್ನಿ. ವುಡ್ ಕಾಸ್ಟು ನಮ್ಮ ಮನೆಯದು ಎಷ್ಟಾಯಿತು ಅನ್ನೋ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನಮಗೆ ವುಡ್ ಬಂದು ನಮಗೆ 1,35,000 ರೂಪಾಯಿ ವಿತ್ ಕಾರ್ಪೆಂಟರ್ ಚಾರ್ಜಸ್ಸು, ಹಾಗೆಯೇ ಕಬ್ಬಣ, wood work, mill work, transport charges ಎಲ್ಲ ಪ್ರತಿಯೊಂದು ಮರದಲ್ಲಿ ಆ್ಯಡ್ ಆಗಿದೆ. ಅದು ಎಲ್ಲ ಸೇರಿ ನಮಗೆ 1,35,000 ರೂಪಾಯಿ ಆಯಿತು. ಇನ್ನು ನೆಕ್ಸ್ಟ್ ಫ್ರೆಂಡ್ಸ್, ಜಲ್ಲಿನೂ ಅಷ್ಟೇ 8 ವೀಲಲ್ಲಿ ತರ್ಸಿ ಹಾಕ್ಕೊಂಡಿದ್ವಿ, RCCಗೂ ಆಗುತ್ತೆ ಅಂತೇಳಿ. ಅದಕ್ಕೂ ನಾನು 10,000 ರೂಪಾಯಿ ಜಲ್ಲಿಗೆ ಕಾಸ್ಟ್ ಹಾಕಿದ್ದೀನಿ. ಮತ್ತು ಪಿಲ್ಲರ್ಗೆ ಎಷ್ಟಾಯಿತು ಅನ್ನೋ ಇದರಲ್ಲೂ ವೀಡಿಯೋದಲ್ಲೂ ನಾನು ಪಿಲ್ಲರ್ಗಾದಂಥ ಕಾಸ್ಟನ್ನು ಶೇರ್ ಮಾಡಿದ್ದೀನಿ. ಪಿಲ್ಲರ್ಗೆ ನಮಗೆ 67,800 ರೂಪಾಯಿ ಆಗಿದೆ. ಇದೆಲ್ಲನೂ ಸೇರಿಸಿ ಲೆಕ್ಕ ಹಾಕಿದ್ರೆ ನೋಡಿ, ಒಟ್ಟಿಗೆ 3,12,441 ರೂಪಾಯಿ ನಮಗೆ ಮೆಟೀರಿಯಲ್ ಚಾರ್ಜಸ್ ಆಗಿದೆ. ವಿತ್ ಮೆಟೀರಿಯಲ್ಲು ಮತ್ತು Labour ಚಾರ್ಜಸ್ ಎರಡೂ ಸೇರಿ ಅಂದರೆ Labour ಚಾರ್ಜಸ್ ಬಂದು 97,000 ರೂಪಾಯಿ, ಮತ್ತು ಮೆಟೀರಿಯಲ್ ಚಾರ್ಜಸ್ ಬಂದು 3,12,440 ರೂಪಾಯಿ. ಎರಡು ಟೋಟಲ್ ಮಾಡಿದ್ರೆ 4,09,440 ರೂಪಾಯಿ ಆಗುತ್ತೆ. ರೌಂಡ್ ಫಿಗರ್ ಮಾಡಿಕೊಂಡ್ರೆ 4,10,000 ರೂಪಾಯಿ ನಮಗೆ ಇಲ್ಲಿವರೆಗೂ ಲಿಂಟ್ಲ್ವರೆಗೆ ಕೂಲಿ ಮತ್ತು ಮೆಟೀರಿಯಲ್ಲು, ಹಾಗೆ ಎಕ್ಸ್ಟ್ರಾ ಈ ಕ್ಲ್ಯಾಂಪು, ಮೊಳೆ, ಪೇಂಟು, ಅಂದರೆ ಡೋರ್ಗಳಿಗೆಲ್ಲ ಹೊಡೆಯೋಕ್ಕೆ ಎಲ್ಲ ಇನ್ಕ್ಲೂಡ್ ಆಗಿ ನಮಗೆ 4,10,000 ರೂಪಾಯಿ ಅಮೌಂಟ್ ಆಗಿದೆ. ನೋಡಿ, ನಮ್ಮ ಗ್ರೌಂಡ್ ಫ್ಲೋರ್ವರೆಗೆ ಲಿಂಟ್ಲು ಲೆವೆಲ್ ಅನ್ನೋದಕ್ಕಿಂತ ಗ್ರೌಂಡ್ ಫ್ಲೋರಲ್ಲಿ ಫುಲ್ RCCವರೆಗೆ ನಂದೊಂದು ವೀಡಿಯೋ ಮಾಡಿದ್ದೆ. ಅಲ್ಲಿ ಬೇಸ್ ಮಟ್ಟಕ್ಕೆ ಹೆವಿ ಕಾಸ್ಟ್ ಆಗಿತ್ತು ಫ್ರೆಂಡ್ಸ್. ಬೇಸ್ ಮಟ್ಟಕ್ಕೆ ಆದಂಥ ಚಾರ್ಜಸ್ಸು ನಮಗೆ ಇವಾಗ ಲಿಂಟ್ಲು ಲೆವೆಲ್ಗೆ ಚಾರ್ಜಸ್ ಆಗಿದೆ. ಯಾರೆಲ್ಲ ಯಾರೆಲ್ಲ ಬೇಸ್ ಮಟ್ಟದಿಂದ RCCವರೆಗೆ ಆದಂತಹ ಖರ್ಚು ಅನ್ನೋದೊಂದು ವಿಡಿಯೋ ಇದೆ ಫ್ರೆಂಡ್ಸ್. ಆ ವಿಡಿಯೋನ ನೀವು ಚೆಕ್ ಮಾಡಿದ್ರೆ ಎಷ್ಟು ಆಗಿದೆ ಅನ್ನೋದು ಫುಲ್ ಡೀಟೇಲ್. ನೀವು ಬೇಸ್ಮಟ್ಟದಿಂದ ನೀವು ಅಪ್ ಟು ಫುಲ್ ಒಂದು ಫ್ಲೋರ್ ಕಟ್ತೀನಿ, ಒಂದು ಫ್ಲೋರ್ ಅಲ್ಲ ಗ್ರೌಂಡ್ ಫ್ಲೋರ್ ಕಟ್ತೀನಿ ಅಂತ ಅಂದರೆ ಅಷ್ಟಾಗುತ್ತೆ. ಬೇಸ್ಮಟ್ಟದಿಂದ ಹಿಡಿದು ಅಪ್ ಟು ನಮ್ಮ RCCವರೆಗೆ ಆ ವಿಡಿಯೋನ ಚೆಕ್ ಮಾಡಿ ಫುಲ್ ಡೀಟೇಲಾಗಿ ಅದರಲ್ಲಿ ಯಾವುದೇ ಅಂತಹ ಮುಚ್ಚು ಮರೆ ಇಲ್ದೇ ಆಗಿರೋಂತಹ ಖರ್ಚು ಅದು. ಇದು ಬೇಸ್ಮಟ್ಟ ಲೆಸ್ ಆಗುತ್ತೆ. ಹಾಗಾಗಿ ಬೇಸ್ಮಟ್ಟದ ಲೆಸ್ ಆದರೆ ನಮಗೆ ಲಿಂಟ್ಲುವರೆಗೆ ಫುಲ್ ಪಿಲ್ಲರು ಕಾಸ್ಟು ಎಲ್ಲ ಸೇರಿ ಇಷ್ಟು ಅಮೌಂಟ್ ಆಗುತ್ತೆ. ಕೆಲವರು ಲಿಂಟ್ಲನ್ನ ನಾವು ಸಪೋರ್ಟಿವ್ ಬೀಮಾಗಿ ಹಾಕ್ತೀವಲ್ಲ, ಅದನ್ನು ತುಂಬ ತುಂಬ ದೊಡ್ಡ ದೊಡ್ಡ ಬಿಲ್ಡಿಂಗಲ್ಲೆಲ್ಲ ಬೀಮ್ ಥರನೇ ಹಾಕಿ ಹಾರಿಜೆಂಟಲಾಗಿ ತುಂಬ ಹೆವಿ ಕಬ್ಬಣನ ಯೂಸ್ ಮಾಡಿರ್ತಾರೆ. ನಮಗೆ ಈ ವಿಡಿಯೋದಲ್ಲಿ ಅವರು ಹಾಕಿರೋ ಅಂತಹ ಕಬ್ಬಣಗಳೆಲ್ಲ ನಮ್ಮ ಮನೆಗೆ ಸಾಕಾಗುತ್ತೆ. ಹಾಗಾಗಿ ನಮ್ಮ ಮನೆ ಇಂಜಿನಿಯರ್ ವರ್ಕು ಎಷ್ಟು ಹೇಳಿದರೆ ಅಷ್ಟೇ ನಾವು ಹಾಕ್ಸಿರೋ ಅಂತಹ ಕಬ್ಬಣಗಳು. ಮತ್ತು ಸೆಂಟ್ರಿಂಗವರು ಅಷ್ಟೇ ತುಂಬ ಚೆನ್ನಾಗಿ ನಮಗೆ ವರ್ಕ್ ಮಾಡಿಕೊಟ್ಟಿದ್ದಾರೆ. ನಮಗೆ ಎಲ್ಲೆಲ್ಲಿ ಸ್ಲ್ಯಾಬ್ಗಳು ಬೇಕು ಮತ್ತು ಸಜ್ಜಗಳೆಲ್ಲಿ ಬೇಕು ಅಲ್ಲೆಲ್ಲ ಅವರು ನೀಟಾಗಿ ವರ್ಕ್ ಮಾಡಿಕೊಟ್ಟಿದ್ದಾರೆ. Thank you ಅಂತ ನಾನು ಸೆಂಟ್ರಿಂಗ್ ಅವ್ರಿಗೆ ಹೇಳ್ತೀನಿ. ಹಾಗೆಯೇ ಬಾರ್ ಬೆಂಡಿಂಗ್ ಅವರು ಅಷ್ಟೇ ತುಂಬ ಸಪೋರ್ಟಿವ್ ಆಗಿ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ ನೋಡಿ. ಹಾಗೆಯೇ ಈ ಥರ ಸ್ಟೆಪ್ಸ್ಗಳೆಲ್ಲನೂ ಕವರ್ ಮಾಡಿದ್ದಾರೆ. ಸ್ಟೆಪ್ಸ್ಗಳಿಗೆ ತುಂಬ ಹೆವಿ ಕಬ್ಬಣಗಳನ್ನ ಹಾಕಬೇಕಾಗುತ್ತೆ. ಸ್ಟೆಪ್ಸ್ ಮಾಡಬೇಕಾದ್ರೂ ತುಂಬ ಅನುಭವ ಇರೋಂತಹ ಗಾರೆ ಕೆಲಸದವ್ರು ಬೇಕು. ಅಂದರೆ ಮೇಷನ್ಗಳು ಬಂದು ಚೆನ್ನಾಗಿ ವರ್ಕ್ ಮಾಡಿದ್ರೆ ಮಾತ್ರ ಸ್ಟೆಪ್ಸು ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಇಲ್ಲ ಅಂತಂದರೆ ಹದಗೆಟ್ಟೋಗ್ಬಿಡ್ತದೆ ಸ್ಟೆಪ್ಸ್ ಎಲ್ಲ. ಅದು ನೋಡಿಕೊಂಡು ನಾವೇ ನಿಂತು ವರ್ಕ್ ಮಾಡಿಸ್ಬೇಕಾಗತ್ತೆ. ನೋಡಿ, ನಾನು ನಿಮ್ಗೊಂದು ಏನೋ ಒಂದು ತೋರಿಸ್ತೀನಿ ನೋಡಿ. ಈ ಥರ ಇವರು ಕಬ್ಬಣ ಎಲ್ಲನೂ ಫೋಲ್ಡ್ ಮಾಡ್ತಿದ್ದಾರಲ್ವ, ಎಷ್ಟು ರೊಟ್ಟೆ ನೋವು ಬರುತ್ತೆ ಅಂತ. ತುಂಬ ಪೇಯ್ನ್ ಬರುತ್ತೆ ಅಲ್ವಣ್ಣ ರೊಟ್ಟೆ ಎಲ್ಲ?
ಬರ್ತದೆ.
ಬಂದರೆ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು ವರ್ಕ್ ಅಂತೀರಾ?
ಮತ್ತೆ ಕಲ್ತಿದ್ದೀವಲ್ವಾ?
ಹ್ಞೂ.
ಹಾಂ.
ಅಣ್ಣ, ಅವನಿಂದ ಸಬ್ಸ್ಕ್ರೈಬ್ ಮಾಡಿದ್ರಾ?
ಯಾವ ರೀತಿಯ ಕಾಶ್ಮೀರಕ್ಕೆ ಹೋಗೋದ್ರಿಂದ ನಮ್ಮ ಜೀವಕ್ಕೆ ಅಪಾಯ ಇದೆಯಾ?
ಬಾರ್ ಬೆಂಡಿಂಗ್ ವರ್ಕು ತುಂಬ ರಿಸ್ಕ್ ಇದೆ ಅಲ್ವಣ್ಣ?
ನಂತರ ನಮಗೆ ದೇಶ ಸೇಫ್ಟಿ ಇದೆ.
ಕೆಲಸ ಎಲ್ಲ ರಿಸ್ಕೆ.
ರಿಸ್ಕ್ ಅಂತ ಅಂದರೆ ರಿಸ್ಕು, ಈಸಿ ಅಂದರೆ ಈಸಿ ಅಂತ ಹೇಳ್ತೀರಿ ಅಲ್ವಾ?
ಅವ್ರವ್ರು ಯಾವ ಥರ ತಗೋತಾರೆ ಅದ್ರ ಮೇಲೆ ಡಿಪೆಂಡ್.
ಹೌದು ಹೌದು. ನಿಮಗೆ ಯಾವ ಕೆಲಸ ಖುಷಿ ಕೊಡುತ್ತೆ ಆ ಕೆಲಸ ಮಾಡ್ತೀನಿ ಅಂತ ಹೇಳ್ತೀರಾ.
ಹೌದು.
ಖುಷಿ ಇರೋ ಕಡೆ ಶ್ರಮ ಆದ್ರೂ ಅದೇನೂ ಗೊತ್ತಾಗಲ್ಲ.
ಯಾವ ರೀತಿ ಒಂದು ಭಾವನೆ ಮೂಡಬೇಕು ಸರ್?
ಹ್ಞೂ.
ಏನ್ ತಿಳ್ಕೊಬೇಕು ಸರ್ ನಾವು ಕಾಶ್ಮೀರ?
ಆತ್ರ ಬಿದ್ದವ್ರಂಗೆ ಆಡ್ತವ್ರು ನೋಡಿ ಇಲ್ಲಿ ಇವರು.
ನಮ್ಮ ಮೇಸ್ತ್ರಿ ಬಾರ್ ಬೆಂಡಿಂಗ್ ಕೆಲಸ ಮತ್ತು ಲಿಂಟ್ಲ್ ಹಾಕೋದು, ಲಿಂಟ್ಲಿಗೆ ಕಾಂಕ್ರೀಟ್ ಹಾಕೋದು ಎರಡು ಒಂದೇ ದಿನ ಇಟ್ಕೊಬಿಟ್ಟು, ಎರಡನ್ನೂ ಒಂದೇ ದಿನ ಇಟ್ಕೊಬಿಟ್ಟು ನೋಡಿ ಇವರೆಲ್ಲ ಯುದ್ಧಕ್ಕೆ ನಿಂತ್ಕೊಳ್ಳೋ ಸಿಪಾಯಿ ಥರ ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ, ಕಾಂಕ್ರೀಟ್ ಯಾವಾಗ ಕಲಿಸ್ಕೊಡ್ತಾರೆ ಕಲಿಸ್ಕೊಡ್ತಾರೆ ಅಂತ. ಇವ್ರು ನೋಡಿ ಹಿಂಗೆಲ್ಲ ಹಾರಿಕೊಂಡು ಯಾವ್ಯಾವ ಮೆಸರ್ಮೆಂಟ್ಗೆ ಎಷ್ಟೆಷ್ಟು ಹಾಕ್ತಾರೋ ಒಂದು ಗೊತ್ತಾಯ್ತಿಲ್ಲ ನನಗಂತೂ. ಮೆಸರ್ಮೆಂಟ್ ತಗೊಂಡು ಹಾಕಿ ಅಂದರೆ ಒಬ್ಬರು ಜಲ್ಲಿ ಎಸಿತಾರೆ, ಒಬ್ಬರು ಸಿಮೆಂಟ್ ಹಾಕ್ತಾರೆ, ಮತ್ತೊಬ್ಬರು ಡಸ್ಟ್ ಹಾಕ್ತಿದ್ದಾರೆ. ಅಂತೂ ಇಂತೂ ಎಲ್ಲ ಕೆಲಸನೂ ಅಂತಂದರೆ ಲಿಂಟ್ಲ್ ಕೆಲಸ ಮುಗಿಸಿದ್ದಾರೆ ಫ್ರೆಂಡ್ಸ್. ನಾನಂತೂ ಇಷ್ಟು ನೋಡ್ಕೊಂಡು ಬಂದ್ಬಿಟ್ಟು ಮೇಲಕ್ಕಂತೂ ಹತ್ತೋಗ್ಲಿಲ್ಲ. ನನ್ನೇ ಬೈದು ಕಳಿಸ್ತಾಯಿದ್ರು ಅವರು, ಇಲ್ಲೆಲ್ಲ ಬೀಳ್ತದೆ ಹೋಗಿ ನೀವು ಬಿಸಿಲು ಒಳಗಡೆ ಹೋಗಿ ಅಂತ ಹೇಳಿ. ಮಧ್ಯಾಹ್ನನೇ ಸ್ಟಾರ್ಟ್ ಮಾಡಿಬಿಟ್ರು ಲಿಂಟ್ಲ್ ಹಾಕೋಕ್ಕೆ. ಸ್ಟಾರ್ಟ್ ಮಾಡಿ ಮತ್ತೆ ಅಂದರೆ ಟೋಟಲಾಗಿ 1 ಡೇ ಆಯಿತು ಲಿಂಟ್ಲು ಕಂಪ್ಲೀಟ್ ಮಾಡೋದು. ನೆಕ್ಸ್ಟು ನೋಡಿ ಇನ್ನು 3 ಡೇಸು ಅಲ್ಲಿ ನಮ್ಮ ಮನೆ RCC ಲೆವೆಲ್ಗೆ ಬರುತ್ತೆ. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ತುಂಬ ಲೇಟ್ ಆಗ್ತಿದೆ ಯಾಕೆ ಅಂತ. ಇಷ್ಟರಲ್ಲಿ ಬೇಗ ಕಟ್ಟಿ ಮುಗಿಸಿ ಸ್ಲ್ಯಾಬ್ವರೆಗೆ ಹಾಕಿ ಬರಬೇಕಾಗಿತ್ತು ನಮ್ಮ ಮನೆ. ಯಾರ ದೃಷ್ಟಿ ಬೀಳ್ತೋ ಯಾರ ದೃಷ್ಟಿ ಬಿದ್ದಿದ್ರು ಅದು ಅವ್ರವ್ರಿಗೆ ತಗಲಿ ಅಂತ ಹೇಳ್ತಾ. ನನಗೆ ತುಂಬ ದಿನದಿಂದ ಒಂದು ಆಸೆ ಇತ್ತು ಕಪ್ಪೆಗೂಡು. ನಾವೆಲ್ಲ ಚಿಕ್ಕ ವಯಸ್ಸಿನಲ್ಲಿ ಕಪ್ಪೆಗೂಡು ಕಟ್ಟೇ ಇರ್ತೀವಿ ಅಲ್ವಾ. ನೋಡಿ ಈ ಥರ ಕಪ್ಪೆಗೂಡು ಕಟ್ಟೋಣ ಒಂದು ಸರಿ ಅಂತ ಹೇಳಿ ಇವರೆಲ್ಲ ಹೋದ್ಮೇಲೆ ಸಂಜೆ ಕಪ್ಪೆಗೂಡನ್ನ ಕಟ್ಕೊಂಡು ಖುಷಿಯಾಗಿರ್ಬೇಕಲ್ವ ಫ್ರೆಂಡ್ಸ್. ಅಂದರೆ ಇಷ್ಟು ದಿನ ಗಂಟ ಕೆಲಸ ಆಗಿರಲಿಲ್ಲ ಅಂದ್ಕೊಂಡು ಯೋಚನೆ ಮಾಡೋಕ್ಕಾಗುತ್ತಾ? ಹಾಗಾಗಿ ಒಂದು ಕಪ್ಪೆಗೂಡು ಕಟ್ಟೋಣ ಅಂತ ಹೇಳಿ ನಾನೊಂದು ಕಪ್ಪೆಗೂಡನ್ನ ಕಟ್ತಾ ಇದ್ದೀನಿ. ನೀವು ಇದೇ ಥರ ಕಪ್ಪೆಗೂಡು ಕಟ್ಟಿದ್ದೀರಾ ಚಿಕ್ಕ ವಯಸ್ಸಲ್ಲೆಲ್ಲ? ನನಗಂತೂ ತುಂಬ ದಿನ ಆಗಿತ್ತು. ಆ ಮೆಮೊರೇಬಲು ಇನ್ನೂ ಒಂದು ಸ್ವಲ್ಪ ನಾನು ಮೆಲ್ಕು ಹಾಕ್ತಾ ಕಪ್ಪೆಗೂಡನ್ನ ಕಟ್ಟಿದ್ದೀನಿ ನೋಡಿ. ಇವಾಗ ತಟ್ಟಿ ಕಾಲನ್ನ ಹೊರಗೆ ತೆಗೆದ್ರೆ ನನ್ನ ಕಪ್ಪೆಗೂಡು ರೆಡಿ ಇದೆ. ಬನ್ನಿ ಕಪ್ಪೆಗೂಡೊಳಗಡೆ ಕಪ್ಪೆ ಇದೆಯೋ ಇಲ್ವೋ ಅಂತ ನೋಡೋಣ.
ಓ ಮೈ ಗಾಡ್ ಫ್ರೆಂಡ್ಸ್, ಕಪ್ಪೆಗೂಡಲ್ಲಿ ಕಪ್ಪೆನೇ ಇಲ್ಲ ನೋಡಿ. ಹಿಂಗೆ ಹೇಳಿ ನಾವು ಒಡೆದಾಕ್ತಿದ್ದೋ ಅಲ್ವಾ? ನಿಮಗೂ ಜ್ಞಾಪಕ ಬಂತಾ ಈ ಕಪ್ಪೆಗೂಡಿನ ಆಟ ನಾವು ಚಿಕ್ಕ ವಯಸ್ಸಿನಲ್ಲಿ ಆಡಿರೋದು? ನೋಡಿ, ಈ ಕಪ್ಪೆಗೂಡಿನ ಆಟ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಲಿಂಟ್ಲುವರೆಗೆ ಇಷ್ಟು ನಮ್ಮ ಮನೆಗೆ ಖರ್ಚಾಗಿದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ, ಮತ್ತೊಮ್ಮೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಹಾಗೆ ನಮ್ಮ ಕಪ್ಪೆಗೂಡು ಇಷ್ಟ ಆಯಿತು, ಅವರೆಲ್ಲ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮಗೆಲ್ಲ ಇದೊಂದು ಉಪಯುಕ್ತ ಮಾಹಿತಿ ಅಂತ ತಿಳಿಸ್ತಾ ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟು ಲೆಕ್ಕಾಚಾರದೊಂದಿಗೆ. ಬಾಯ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮ ಸುಷ್ಮ ಕುಟುಂಬ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.